ನಮಸ್ಕಾರ ವೀಕ್ಷಕರೇ, Janashakthi Media ದ ಈ ವಿಶೇಷ ಮಾತುಕತೆಗೆ ನಿಮಗೆಲ್ರಿಗೂ ಸ್ವಾಗತ. ಸುಮ್ಮನಿರಕ್ಕಾಗದೇ ಇರುವಂತಹ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ನಾವು ಮಾತಾಡಲೇಬೇಕು. ಕೇವಲ ಮೀಡಿಯಾ ಮಾತ್ರ ಮಾತಾಡೋದಲ್ಲ, ಇಡೀ ರಾಜ್ಯದ ಜನ, ಇಡೀ ದೇಶದ ಜನ, ಯಾಕೆ ಮನುಷ್ಯರಾಗಿರೋರು ಎಲ್ಲರೂ ಕೂಡ ಮಾತಾಡಲೇಬೇಕಾದಂತಹ ಹಲವು ಸಂಗತಿಗಳು ನಮ್ಮ ಸುತ್ತಮುತ್ತ ಪ್ರತಿನಿತ್ಯ ನಡೀತಾ ಇದ್ದಾವೆ. ಅದರಲ್ಲಿ ಒಂದು ಬಹಳ ವರ್ಷಗಳಿಂದ ಸುದ್ದಿಯಲ್ಲಿದ್ದು ಆಗಾಗ ಗದ್ದಲ ಎಬ್ಬಿಸ್ತಾ ಇರುವಂತಹ ಧರ್ಮಸ್ಥಳದ ಸುತ್ತಮುತ್ತ ನಡೆಯುವ ಅಸಹಜ ಸಾವುಗಳು ಅಂತ ಹಣೆಪಟ್ಟಿ ಕಟ್ಕೊಂಡಿರುವ ಸರಣಿ ಕೊಲೆಗಳು, ಹತ್ಯೆಗಳು, ಅತ್ಯಾಚಾರಗಳು, ದೌರ್ಜನ್ಯಗಳು ಏನು ಬೇಕಾದರೂ ಕರೀರಿ, ಅಷ್ಟೆಲ್ಲ ಘಟನೆ ನಡೆದ ಮೇಲೂ ಕೂಡ ಶವಗಳು ಸಿಗ್ತವೆ. ಶವಗಳನ್ನು ಹೂತಿದ್ದವನು ನಾನೇ ಅಂತ ವ್ಯಕ್ತಿ ಒಬ್ಬ ಮುಂದೆ ಬಂದು ನಿಲ್ತಾನೆ, ನ್ಯಾಯಾಲಯದ ಮುಂದೆ ಹೋಗಿ ಹೇಳಿಕೆಯನ್ನು ಕೊಡ್ತಾನೆ. ಆದರೆ ಆರೋಪಿಗಳು ಮಾತ್ರ ಪತ್ತೆ ಆಗಲ್ಲ. ಇದು ಎಂಥ ನಿಗೂಢ ರಹಸ್ಯ ನಮ್ಮ ರಾಜ್ಯದ್ದು. ಹಾಗಾಗಿ ಈ ಹಿನ್ನೆಲೆಯಲ್ಲಿ ಇವತ್ತು ಧರ್ಮಸ್ಥಳದ ಸುತ್ತಮುತ್ತ ನಡೀತಾ ಇರುವಂತಹ ಘಟನೆಗಳು ಯಾಕೆ ನಡೀತಾ ಇದ್ದಾವೆ, ಮತ್ತು ಇಂತಹ ಘಟನೆಗಳ ಬಗ್ಗೆ ಮಾತಾಡಬೇಡಿ, ಕೈಕಟ್ ಬಾಯಿ ಮುಚ್ ಅಂತ ಹೆದರಿಸಿ ಮಕ್ಕಳಿಗೆ ಕೂರಿಸ್ತೀವಲ್ಲ, ಹಾಗೆ ಮಾತನಾಡುವ ಧ್ವನಿಗಳನ್ನು ಅಡಗಿಸುವ ಕೆಲಸವೂ ನಡೀತಾ ಇದೆಯಲ್ಲ, ಇದ್ರ ಬಗ್ಗೆ ಒಂದಿಷ್ಟು ಮಾತುಕತೆಯನ್ನು ಮಾಡೋಣ ಅಂತ ಈ ವಿಶೇಷ ಮಾತುಕತೆಯನ್ನು ಮಾಡ್ತಾ ಇರೋ ಅಂಥದ್ದು. ಇವತ್ತು ನಮ್ಮ ಜೊತೆ ಈ ವಿಷಯವನ್ನು ಮಾತಾಡಲಿಕ್ಕೆ, ತಮ್ಮ ಅನುಭವಗಳನ್ನ ಹಂಚ್ಕೊಳ್ಳಿಕ್ಕೆ ಜನವಾದಿ ಮಹಿಳಾ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷೆ ಕೆ ಎಸ್ ಲಕ್ಷ್ಮಿ ಅವರಿದ್ದಾರೆ. ಲಕ್ಷ್ಮಿ ಅವರೇ, ಸ್ವಾಗತ ನಿಮಗೆ.
Thank you.
ಹಾಂ, ಬಹುಶಃ ಎರಡು ಸಾವಿರದ ಹದಿಮೂರರ ಸುತ್ತಮುತ್ತ ಒಂದು ರೀತಿಯಲ್ಲಿ ದಕ್ಷಿಣ ಕನ್ನಡದಲ್ಲಿ ನೀವು ಮಿಂಚುತ್ತಾ ಇದ್ರಿ. ಬೆಳ್ತಂಗಡಿಯಿಂದ ಉಜಿರೆಗೆ ಹೋಗ್ತಾ ಇದ್ರಿ, ಉಜಿರೆಯಿಂದ ಮಂಗಳೂರಿಗೆ ಹೋಗ್ತಾ ಇದ್ರಿ, ಮಂಗಳೂರಿಂದ ಬೆಂಗಳೂರಿಗೆ ಬರ್ತಾ ಇದ್ರಿ. ಮತ್ತು ಅಸಹಜ ಸಾವುಗಳು ಅಂತ ನಡೆದಂತಹ ಬೇಕು ಬೇರೆ ಬೇಕಾದಷ್ಟು ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ದೀರಿ. ಆ ನಂತರ ಸೌಜನ್ಯ ಪ್ರಕರಣ ಅಂತಾನೆ ಪ್ರತೀತಿಯಾದಂತಹ ಪ್ರಕರಣ ಅದು. ಆ ನಂತರ ಸಿ ಬಿ ಐಗೆ ಒಪ್ಪಿಸಿ ಸಿ ಬಿ ಐ ತನಿಖೆಯಾಗಿ ಸಿ ಬಿ ಐ ಕೋರ್ಟ್ನ ಜಜ್ಮೆಂಟೂ ಕೂಡ ಬಂತು. ಆಗಲೂ ನಾ ಮಾತಾಡ್ತಾ ಇದ್ದಿದ್ದೇನಿತ್ತು ಅಂತಂದರೆ, ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಇನ್ನೂ ಹಲವು ಪ್ರಕರಣಗಳಿದ್ದಾವೆ, ಹಾಗಾಗಿ ಅವುಗಳ ಬಗ್ಗೆ ಸಮಗ್ರವಾದ ತನಿಖೆ ಆಗಬೇಕು ಅಂತ ಒತ್ತಾಯಿಸ್ತಾ ಇದ್ರಿ. ಈಗ ಎಸ್ ಐ ಟಿ ರಚನೆಯಾಗಿದೆ. ಸೊ ಎಸ್ ಐ ಟಿ ರಚನೆಯ ಬಗ್ಗೆ ನಿಮ್ಮ ಮೊದಲ ಅನಿಸಿಕೆಯನ್ನು ಕೇಳಬೇಕು ಅಂತ ನನಗೆ.
ತಡವಾಗಿಯಾದರೂ ರಾಜ್ಯ ಸರ್ಕಾರ ಈ ಎಲ್ಲ ಅಸಹಜ ಪ್ರಕರಣಗಳನ್ನ ಎಸ್ ಐ ಟಿಗೆ ವಹಿಸಿದೆ. ಇದನ್ನು ನಾವು ಸ್ವಾಗತಿಸ್ತೇವೆ. ಆದರೆ ತುಂಬಾ ತಡವಾಗಿದೆ.
ಇವತ್ತಿರುವ ವ್ಯವಸ್ಥೆಯಲ್ಲಿ ಒಂದು ತನಿಖೆಯ ವಿಳಂಬ, ನ್ಯಾಯದ ವಿಳಂಬ, ಇವು ಪರಿಪೂರ್ಣವಾದಂತಹ ಸತ್ಯ ಹೊರ ಬರೋದಿಕ್ಕೆ ಸಹಾಯ ಆಗುತ್ತಾ ಅನ್ನುವಂಥ ಸಂಶಯ ಅಂತೂ ನನ್ನೊಳಗೆ ಇದೆ. ಆದರೂ ಈ ಎಸ್ ಐ ಟಿ ತನಿಖೆ ಒಂದು ನಿಷ್ಪಕ್ಷಪಾತವಾಗಿ ಒಂದು ಸಮಗ್ರವಾದಂತಹ ಅನುಭವಗಳ ಒಂದು ತನಿಖೆ ಆಗಬೇಕು ಅಂತೇಳಿ ನಾವು ಬಯಸ್ತೇವೆ. ಆ ಎರಡ್ ಸಾವಿರದ ಹನ್ನೆರಡರಲ್ಲಿ Soujanya rape and murder case ಆದ್ಮೇಲೆ ಹದಿಮೂರರಲ್ಲಿ ನಡೆದಂತಹ ಹೋರಾಟದೊಳಗೆ ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ವಿ, ಏನಂತ, ರಾಜ್ಯದ ಒಟ್ಟು ಅಪರಾಧ ಪ್ರಕರಣಗಳಿಂದ ಇವತ್ತು ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಅಸಹಜ ಪ್ರಕರಣಗಳನ್ನ ಪ್ರತ್ಯೇಕಿಸಿ ನೋಡಬೇಕು. ಇದು ಬೇರೆ ಜಿಲ್ಲೆಗಳಲ್ಲಿ ನಡೆಯುವಂತಹ ಅಪರಾಧಗಳ ಸ್ವರೂಪದಲ್ಲಿ ಇಲ್ಲ. ಅಷ್ಟೊತ್ತಿಗಾಗ್ಲೇ ಆರ್ ಟಿ ಐನಲ್ಲಿ ಪಡೆದಂತ ಮಾಹಿತಿಯ ಪ್ರಕಾರ ನಾಲ್ಕುನೂರ ಅರವತ್ತೆರಡು ಅಸಹಜ ಪ್ರಕರಣಗಳು ಬೆಳಕಿಗೆ ಬಂದಿದ್ವು. ಹಾಗಾಗಿ ಈ ಪ್ರಕರಣವನ್ನ ಒಟ್ಟು ಪ್ರಕರಣ ಒಟ್ಟು ಧರ್ಮಸ್ಥಳದ ಅಸಹಜ ಸಾವುಗಳ ಪ್ರಕರಣಗಳ ಹಿನ್ನೆಲೆಯೊಳಗೆ ನೋಡ್ಬೇಕು ಅಂತೇಳಿ ನಾವು ಅವತ್ತು ಮನವಿಯನ್ನ ಮಾಡಿದ್ವಿ. ಬಟ್ ಆವತ್ತು ಸರ್ಕಾರ ಇದಕ್ಕೆ ಮಹತ್ವ ಕೊಡ್ಲಿಲ್ಲ.
ಓಕೆ, ಸೊ ನೀವು ಅವತ್ತೇನೆ ಅದನ್ನು ಗುರುತಿಸಿದ್ರಿ. ಅಂದರೆ ಇದು ಕೇವಲ ಒಂದು ಸಿಂಗಲ್ ಪ್ರಕರಣ ಅಲ್ಲ, ಮತ್ತು ಇಡೀ ರಾಜ್ಯದಲ್ಲಿ ನಡೆಯುವಂತಹ ಬೇರೆ ಪ್ರಕರಣಗಳಿಗೂ ಇದಕ್ಕೂ ಇಲ್ಲಿ ನಡೀತಾ ಇರುವ ಪ್ರಕರಣಗಳಿಗೂ ವ್ಯತ್ಯಾಸ ಇದೆ ಅಂತ. ಸೊ ಹಾಗಾಗಿ ಒಂದು ಸಣ್ಣ ಹಿನ್ನೆಲೆಯನ್ನು ಈ ಇಡೀ ಪ್ರಕರಣಗಳು ಅಸಹಜ ಸಾವುಗಳು ಅನ್ನೋದಕ್ಕೆ ನಾವು ಕೊಡೋದಾದರೆ, ಎಂಬತ್ತರ ದಶಕದಲ್ಲೇ ಅದು ಪ್ರಾರಂಭ ಆಗತ್ತೆ. ಧರ್ಮಸ್ಥಳ, ಉಜಿರೆ ಆ ಸುತ್ತಮುತ್ತ ಪಂಚಾಯತ್ ಚುನಾವಣೆಯ ಸಂದರ್ಭದಲ್ಲಿ ದೇವಾನಂದ್ ಅಂತ ಅವರ ಅವರು ಮತ್ತು ಸಿ ಪಿ ಎಂ ಪಾರ್ಟಿಗೆ ಸೇರಿದವರು ಅವರು ಅವರು ಮತ್ತು ಅವರ ಪಕ್ಷದವರು ಪಂಚಾಯತ್ ಚುನಾವಣೆಗೆ ಕಂಟೆಸ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿಬಿಡ್ತಾರೆ. ಆದರೆ ಅವ್ರ ಮೇಲೆ ಒತ್ತಡ ಬರ್ತದೆ, ನೀವು ಕಂಟೆಸ್ಟ್ ಮಾಡಬಾರ್ದು ಅಂತ. ಆ ಸಂದರ್ಭದಲ್ಲಿ ಅವರ ಮಗಳು ಕಿಡ್ನ್ಯಾಪ್ ಆಗ್ತಾಳೆ, ಪದ್ಮಲತಾ ಅಂತ ಅವ್ರ ಮಗಳು ಕಿಡ್ನ್ಯಾಪ್ ಆಗ್ತಾರೆ. ಮತ್ತು ಎಷ್ಟೋ ಐವತ್ತಾರು ದಿನನೋ ಏನೋ ಆದಮೇಲೆ ಅವಳ ಶವ ಸಿಗ್ತದೆ ಅಂತ ನಾವು ಕೇಳಿದ್ದೀವಿ. ಸೊ ನೀವು ಅಲ್ಲಿ ಸುತ್ತಮುತ್ತ ಓಡಾಡಿದ್ದೀರಿ, ಮಾಹಿತಿಗಳನ್ನು ಕಲೆಕ್ಟ್ ಮಾಡಿದ್ದೀರಿ. ಹಾಗೆ ಮಾಡುವಾಗ ಈ ಸೌಜನ್ಯ ಪ್ರಕರಣಕ್ಕಿಂತ ಮುಂಚೆ ನೀವೇ ಹೇಳಿದಾಗೆ ಆರ್ ಟಿ ಐನಲ್ಲಿ ನಾನ್ನೂರಕ್ಕೂ ಹೆಚ್ಚು ಪ್ರಕರಣಗಳು ಸಿಕ್ಕಿದ್ದಾವೆ ಅಂತ. ಸೊ ಆ ಹಿನ್ನೆಲೆ ಏನಿರಬಹುದು?
ಅಲ್ಲಿ ಹಲವಾರು ಕುಟುಂಬಗಳಿಗೆ ನಾವು ಭೇಟಿ ಕೊಟ್ವಿ. ಭೇಟಿ ಕೊಟ್ಟಾಗ ಅವರು ತುಂಬಾ ಅಸಹಾಯಕತೆಯನ್ನ ಅವರು ವ್ಯಕ್ತಪಡಿಸಿದ್ರು. ನೇರವಾಗಿ ಸಂಶಯಗಳು ಅವರೊಳಗಿದಾವೆ, ತನಿಖೆಯ ಕುರಿತು ಅತೃಪ್ತಿ ಇದೆ. ಆದರೆ ಆ ತನಿಖೆಗಳ ಮೂಲಕ ಅವರಿಗೆ ಆ ಯಾರನ್ನ ಸಂಶಯಕ್ಕೆ ನೋಡ್ತಿದ್ರು ಅವ್ರು ಯಾರು ಅವರಿಗೆ ಸಿಗ್ಲಿಲ್ಲ.
ಅಂತ ಅತೃಪ್ತಿ ಸೀರಿಯಸ್ ಆಗಿ ಕಂಡ ಹಿನ್ನೆಲೆಯಲ್ಲೇನೆ ನಾವು ಆವತ್ತು ಇದು ಅಷ್ಟು ಸುಲಭ ಅಲ್ಲ, ಈ ಒಕ್ಕೂಟ ವ್ಯವಸ್ಥೆಯ ಒಳಗೆ ಇಷ್ಟು ಅಸಹಜ ಸಾವುಗಳು ನಡೆದಾಗ ಜಿಲ್ಲಾಡಳಿತ ಆರೋಪಿಗಳ ಬೆನ್ನೆಲುಬಿಗಿದೆ, ರಾಜ್ಯ ಸರ್ಕಾರ ಬೆನ್ನೆಲುಬಿಗಿದೆ, ಕೇಂದ್ರ ಸರ್ಕಾರ ಬೆನ್ನೆಲುಬು ಬೆನ್ನೆಲುಬಿಗಿದೆ, ಯಾರೊಬ್ಬರೂ ಇದನ್ನ ಆ ಗಂಭೀರವಾಗಿ ಪರಿಗಣಿಸ್ತಾನೆ ಇಲ್ಲ. ಮತ್ತೆ ಜೊತೆಯಲ್ಲಿ ಇವತ್ತು ಆ ಯಾವುದೆಲ್ಲ ಸ್ಥಳೀಯ ತನಿಖೆಗಳಾಗಿದ್ದಾವೆ, ಈ ಎಲ್ಲಾ ತನಿಖೆಗಳು ಆರೋಪಿಗಳನ್ನ ವ್ಯವಸ್ಥಿತವಾಗಿ ರಕ್ಷಿಸಲಿಕ್ಕೇನೆ ಅಥವಾ ಅಲ್ಲಿಯ ಕೇಸಸ್ ಅನ್ನ ಕ್ಲೋಸ್ ಮಾಡಲಿಕ್ಕೆ ನಡೆದಂತ ತನಿಖೆಗಳಾಗಿವೆ ಅನ್ನೋದು ನಮ್ಮ ಆ ಒಟ್ಟು ಭೇಟಿಯ ಸಂದರ್ಭದ ಸಂಭಾಷಣೆಗಳಲ್ಲಿ ನಮಗೆ ಕ್ಲಿಯರ್ ಆಗಿ ಗೋಚರಿಸ್ತಾ ಇತ್ತು. ಆ ಹಿನ್ನೆಲೆಯಲ್ಲೇ ನಾವು ಸೌಜನ್ಯ ಪ್ರಕರಣವನ್ನ ಪ್ರತ್ಯೇಕಿಸಿ ನಾವು ಸಿಬಿಐಗೆ ಒತ್ತಾಯಿಸಿರ್ಲಿಲ್ಲ. ಸೌಜನ್ಯ ಪ್ರಕರಣವನ್ನ ಇಟ್ಟುಕೊಂಡು ಎಲ್ಲ ಅಸಹಜ ಸಾವುಗಳ ಸಮಗ್ರ ತನಿಖೆಯಾಗಬೇಕು ಅಂತೇಳಿ ನಾವು ಒತ್ತಾಯಿಸಲಾಗಿತ್ತು.
ಸೊ ಆ ಟೈಮಲ್ಲಿ ನೀವು ಏನೇನೆಲ್ಲ ಮಾಡಿದ್ರಿ ಅಂತ ನಮ್ಮ ವೀಕ್ಷಕರಿಗೆ ಒಂದು ಸ್ವಲ್ಪ ಹೇಳಿದರೆ ಒಳ್ಳೆಯದು. ಯಾಕೆಂತಂದರೆ ಒಂದು ಇಂತಹ ಪ್ರಕರಣಗಳು ಗಟ್ಟಿಯಾಗಿ ಜನರ ಮನಸ್ಸಲ್ಲಿ ಉಳಿಬೇಕಾದ್ರೆ ಒಂದು ಆ ಒಂದು ಸೀಮಾತೀತ ಕ್ರೌರ್ಯ ಅದು. ಯಾಕೆಂತಂದರೆ ಯಾವುದೋ ಒಂದು ನಂಬಿಕೆಯಲ್ಲಿ, ಆ ಧಾರ್ಮಿಕ ನಂಬಿಕೆಯಲ್ಲಿ ಅಲ್ಲಿಗೆ ಜನ ಬರ್ತಾರೆ, ಬಂದವರಲ್ಲಿ ಎಷ್ಟೋ ಜನ ನೇತ್ರಾವತಿಯಲ್ಲಿ ಶವ ಆಗಿ ತೇಲಿ ಬಿಡ್ತಾರೆ. ಅಥವಾ ಈಗ ಬಂದಿರುವಂಥದ್ದೇನು ಅಂತಂದರೆ ಸ್ವತಃ ತಾನೇ ಅಲ್ಲಿ ಆ ಥರದ ಅಸಹಜ ಸಾವುಗಳಿಗೆ ತುತ್ತಾದಂತಹ ದೇಹಗಳನ್ನು ಗುಂಡಿ ತೆಗೆದು ಹುಗಿದಿದ್ದೀನಿ, ನನಗೆ ಮಲಗಿದ್ರೆ ನಿದ್ದೆ ಬರ್ತಾ ಇಲ್ಲ, ಅನ್ನ ತಿನ್ನಕ್ಕೆ ಆಗ್ತಾ ಇಲ್ಲ, ನನಗೆ ಪಾಪ ಪ್ರಜ್ಞೆಯಿಂದ ನಾನು ನರಳ್ತಾ ಇದ್ದೀನಿ ಅಂತ ಒಬ್ಬ ಅನಾಮಧೇಯ ವ್ಯಕ್ತಿ ಬಂದು ಹೇಳುವಂತಹ ಪರಿಸ್ಥಿತಿ ಬಂದಿದೆ ಅಂತ ಅಂದರೆ, ಹಾಗೆ ಆ ಸಂದರ್ಭದಲ್ಲಿ ನೀವೇನೆಲ್ಲ ಮಾಡಿದ್ರಿ ಅಂತ ಅನ್ನೋದು ಮೂಲಕವೇ, ಅಂದರೆ ಆ ಇಡೀ ಪ್ರಕರಣ ಜೀವಂತವಾಗಿ ಉಳಿಲಿಕ್ಕೆ ನಿಮ್ಮ ಇಡೀ ಹೋರಾಟದ ಕಾಂಟ್ರಿಬ್ಯೂಷನ್ ಇತ್ತಲ್ಲ. So how you build it up?
Actually two thousand sorry twelve ಅಲ್ಲಿ ಇದು ರೇಪ್ ಅಂಡ್ ಮರ್ಡರ್ ಆದ್ರೂ ಅದು ಒಂದು ಬೆಳ್ತಂಗಡಿ ಮತ್ತು ದಕ್ಷಿಣ ಕನ್ನಡಕ್ಕೆ ಒಂದು ಸೀಮಿತವಾದಂತ ವಿಷಯವಾಗಿತ್ತದು. ಅದೇ ಟೂ ತೌಸಂಡ್ ತರ್ಟೀನ್ ಅಲ್ಲಿ ಆ ಕುಸುಮ ಅವರು, ಸೌಜನ್ಯ ಅವರ ತಾಯಿ ಕುಸುಮ ಅವರು ಮಾಧ್ಯಮಗಳ ಮೂಲಕ ಆ ಅವರ ನೋವನ್ನ ಹಂಚ್ಕೋತಾರೆ. ಈ ರಾಜ್ಯದಲ್ಲಿ ನಮ್ಮ ನೆರವಿಗೆ ಯಾರೂ ಇಲ್ವಾ, ನಮ್ ಕಷ್ಟ ಕೇಳೋರು ಯಾರೂ ಇಲ್ವಾ ಅಂತ ಹೇಳಿ ಅವರು ಮೊರೆ ಹೋದದ್ದು ನಮ್ಮ ಗಮನಕ್ಕೆ ಬಂದ ಕೂಡಲೇ ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಕರ್ನಾಟಕ ರಾಜ್ಯ ಸಮಿತಿ ಇದನ್ನು ತುಂಬಾ ಗಂಭೀರವಾಗಿ ಪರಿಗಣಿಸ್ತು. ಆ ತಕ್ಷಣಕ್ಕೇನೆ ಆ ನಮ್ಮ ಡಿವೈಎಫ್ಐ ಸಂಘಟನೆಯು ಜೊತೆಗೂಡಿ ನಾವು ಆ ಸೌಜನ್ಯ ಅವರ ಮನೆಗೆ ಹೋಗಿ ಬಂದ್ವಿ. ನಾವು ಸೌಜನ್ಯ ಅವರ ಮನೆಗೆ ಹೋಗಿ ಸುಮಾರು ಒಂದು ಐದಾರು ತಾಸು ನಾವು ಅವ್ರ ಜೊತೆ ಕುಂತಿದ್ದೇವೆ. ಆ ಸೌಜನ್ಯಳ ದಿನಚರಿ, ಆ ದಿನ ಅವಳು ಕೊಲೆಯಾದ ದಿನ ಅವಳು ಶಾ ಕಾಲೇಜಿಗೆ ಹೋದಂತ ರೀತಿ, ಆಮೇಲೆ ತಿರುಗಿ ಬಂದದ್ದು, ಮರುದಿನ ಅದು ಕೊಲೆ ಮತ್ತು ರೇಪ್ ಆದದ್ದು ಗಮನಕ್ಕೆ ಬಂದಿದ್ದು, ಆ ಟೈಮಲ್ಲಿ ಪೊಲೀಸರು ಹೇಗ್ ನಡ್ಕೊಂಡ್ರು, ಅದೇ ರೀತಿ ಅಲ್ಲಿ ಪೋಸ್ಟ್ ಮಾರ್ಟಮ್ ಹೇಗೆ ಮಾಡಿದ್ರು, ಎಷ್ಟು ಅವಸರದಲ್ಲಿ ಅದನ್ನ ಮಾಡಿದ್ರು, ಇವೆಲ್ಲವೂ ಸಮೇತ ನಮಗೆ ಇದು ಆ ಸಹಜ ಅಲ್ಲ, ಅಸಹಜ ಮತ್ತೆ ವ್ಯವಸ್ಥಿತ ಅನ್ನುವಂಥದ್ದು ನಮ್ಗೆ ಅದು ಫೀಲ್ ಆಗ್ತಾ ಹೋಗ್ತಾ ಇತ್ತು ಚರ್ಚೆ ಮತ್ತು ಆ ಒಂದು ಭೇಟಿಯ ಸಂದರ್ಭದೊಳಗೆ. ಆ ಹಿನ್ನೆಲೆಯಲ್ಲಿ ನಾವು ಇದು ತೀರ್ಮಾನ ಮಾಡಿದ್ವಿ. ಇವತ್ತು ಆ ಬಲಾಢ್ಯರ ಕುಟುಂಬಗಳು ಅಥವಾ ಶ್ರೀಮಂತರ ಕುಟುಂಬಗಳು, ರಾಜಕಾರಣಿಗಳ ವ್ಯಕ್ತಿಗಳ ಕುಟುಂಬಗಳಲ್ಲಿ ಹೆಣ್ಣು ಮಕ್ಕಳಿಗೆ ಆದಾಗ ಈ ವ್ಯವಸ್ಥೆ ಹೇಗೆ ರೆಸ್ಪಾಂಡ್ ಮಾಡ್ತದೆ, ಅದೇ ರೀತಿ ಒಬ್ಬ ಬಡ ಕುಟುಂಬದ ಹೆಣ್ಣು ಮಗಳ ಈ ರೀತಿ ಸಾವಿಗೆ ದೂಡಾದಾಗ ಹೇಗೆ ಈ ವ್ಯವಸ್ಥೆ ನಡ್ಕತಾ ಇದೆ ಅನ್ನೋದು ತುಂಬಾ ಕ್ಲಿಯರ್ ಆಗಿ ಗೋಚರಿಸ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಈ ಪ್ರಕರಣವನ್ನ ಗಂಭೀರವಾಗಿ ತಗೊಳ್ಬೇಕು ಅಂತೇಳಿ ನಾವು ಆ ದಿನ ತೀರ್ಮಾನ ಮಾಡಿದ್ವಿ. ಈ ಹೋರಾಟವನ್ನ ಹಲವು ಹಂತಗಳಲ್ಲಿ ನಾವು ತಗೊಂಡು ಹೋಗಿದ್ದೇವೆ. ಒಂದು ಜಿಲ್ಲಾ ಮಟ್ಟದಲ್ಲಿ ಹೋರಾಟ ಆಗಿದೆ. ತದನಂತರದಲ್ಲಿ ರಾಜ್ಯಾದ್ಯಂತ ನಾವು ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಹೋರಾಟಗಳನ್ನ ಮಾಡಿದ್ದೇವೆ. ಜೊತೆಯಲ್ಲಿ ಸೌಜನ್ಯ ಹುಟ್ಟಿದ ದಿನ ಮಂಗಳೂರಿನಲ್ಲಿ ನಾವು ಜಿಲ್ಲಾಧಿಕಾರಿಯ ಕಚೇರಿಯ ಮುಂದೆ ಒಂದು ಹೋರಾಟವನ್ನ ಮಾಡಿದ್ದೇವೆ. ಆಗ ನಮ್ಮ ರಾಜ್ಯಸಭಾ ಮೆಂಬರ್ ಆಗಿದ್ದಂತ ಸೀಮಾ ಅವರು ಆ ಹೋರಾಟವನ್ನ ಬೆಂಬಲಿಸಿ ಭಾಗವಹಿಸ್ತಾರೆ. ಮತ್ತು ರಾಜ್ಯಸಭೆಯಲ್ಲಿ ಈ ಪ್ರಕರಣ ಅತ್ಯಂತ ಗಂಭೀರವಾದದ್ದು, ಹಾಗಾಗಿ ಇದರ ಕುರಿತು ಸರಿಯಾದ ತನಿಖೆ ಆಗ್ಬೇಕು ಅಂತ ಅವರು ರಾಜ್ಯಸಭೆಯಲ್ಲಿ ಒತ್ತಾಯಿಸ್ತಾರೆ. ತದನಂತರದಲ್ಲಿ ಅದಕ್ಕೊಂದಿಷ್ಟು ಆ ಮಹತ್ವ ಪಡ್ಕೊಳ್ತಾ ಹೋಗುತ್ತೆ. ಮುಂದುವರೆದ ಭಾಗವಾಗಿ ನಾವು ಯಾವಾಗ ಆವತ್ತು ಮೊದಲಿದ್ದದ್ದು ಬಿಜೆಪಿ, ನಂತರ ಕಾಂಗ್ರೆಸ್ ಸರ್ಕಾರ, ಎರಡೂ ಸರ್ಕಾರಗಳು ಇದರ ಪರ ಇಲ್ಲ ಅಂತ ನಮಗೆ ಅರಿವಾದಾಗ ತಕ್ಷಣಕ್ಕೆ ನಾವು ಎರಡೂ ರಾಜ್ಯ ಸಮಿತಿಗಳು ತೀರ್ಮಾನ ಮಾಡಿಕೊಂಡು ಬೆಂಗಳೂರಿನ ಟೌನ್ ಹಾಲ್ ಮುಂದೆ ಅದೇನಾರ ಆಗ್ಲಿ ಸಿಬಿಐಗೆ ಕೊಡೋ ತನಕ ನಾವು ಬಿಡೋದ್ ಬೇಡ ಅಂತ ಹೇಳಿ ಹತ್ತು ದಿನಗಳ ಅವಿರತವಾದಂತಹ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ನಾವು ಹೋದ್ವಿ. ಕೊನೆಯ ದಿನ ರಾಜ್ಯ ಸರ್ಕಾರ ಸಿಬಿಐಗೆ ವಹಿಸ್ತು. ಆ ಸಿಬಿಐಗೆ ವಹಿಸುವಾಗ್ಲೂ ನಾವು ಹೇಳಿದ್ವಿ, ಎಲ್ಲ ಅಸಹಜ ಪ್ರಕರಣಗಳನ್ನ ಒಳಗೊಂಡು ಮಾಡಿ ಅಂತ ಹೇಳಿದ್ವಿ. ಬಟ್ ರಾಜ್ಯ ಸರ್ಕಾರ ಅದಕ್ಕೆ ಮನ್ನಣೆಯನ್ನ ಕೊಟ್ಟಿಲ್ಲ. ಆ ಹಿನ್ನೆಲೆಯಲ್ಲಿ ಈ ಇಲ್ಲಿಯವರೆಗೆ ಅದು ಇವತ್ತು ಪ್ರಶ್ನಾತೀತವಾಗಿ ಬೆಳ್ಕೊಂಡು ಬಂದಿದೆ ಈ ಪ್ರಕರಣ.
ಪ್ರಶ್ನೆ ಏನಂತಂದರೆ, ಸಿ ಬಿ ಐ ಕೋರ್ಟಿಗೆ ಹೋಯಿತು, ಅದು ಸಿ ಬಿ ಐಗೆ ಹೋಯಿತು, ಸಿ ಬಿ ಐ ತನಿಖೆಯನ್ನು ಮಾಡಿ ಸಿ ಬಿ ಐ ಕೋರ್ಟಿಗೆ ತನ್ನ ಕಂಪ್ಲೀಟು ತನಿಖೆಯ ವಿವರಗಳನ್ನು ಕೊಡ್ತದೆ. ಆನಂತರ C B I court judgement ಬರ್ತದೆ. ಸೊ ಜಡ್ಜ್ಮೆಂಟಲ್ಲಿ ಸುಮಾರು ತೊಂಬತ್ತೊಂದು ಪುಟದ ಜಡ್ಜ್ಮೆಂಟಿನ ಕಾಪಿ ನನ್ನ ಕೈನಲ್ಲಿ ಇದೆ. ಮತ್ತು ಬಹುಶಃ ನಮಗೆಲ್ಲ ಗೊತ್ತಿರಬೇಕು, ಸೌಜನ್ಯ ಪ್ರಕರಣದಲ್ಲಿ ಒಬ್ಬ ಮಾನಸಿಕ ಅಸ್ವಸ್ಥನೆಂದು ಹೇಳಲಾಗುವ ಸಂತೋಷ್ ರಾವ್ ಅನ್ನುವಂತಹ ಒಬ್ಬ ನಿರಪರಾಧಿಯನ್ನು ಆರೋಪಿ ಅಂತ ಮಾಡಿ ಹತ್ತು ಹನ್ನೆರಡು ವರ್ಷ ಜೈಲಲ್ಲಿ ಇಟ್ಟಿದ್ದು ಕೂಡ. ಮತ್ತು ಬಹುಶಃ ನಾನು ನಿಮ್ಮ ಜೊತೆಗೆ ನಾನು ಪಾಲ್ಗೊಂಡವಳ ಆದ ಕಾರಣ ನೆನಪಿಸೋದಕ್ಕೆ ಬಯಸ್ತೀನಿ ನಿಮಗೆ, ಸಂತೋಷ್ ರಾವ್ ಅಲ್ಲ ಅಪರಾಧಿ, ಬೇರೆಯವರನ್ನು ನೀವು ಕವರಪ್ ಮಾಡೋದಕ್ಕೆ ಸಂತೋಷ್ ರಾವನ್ನ ಮಾಡ್ತಾ ಇದ್ರಿ ಅಂತ ನಾವು ಪ್ರಾರಂಭದಿಂದನೂ ನಿಮ್ಮ ಎಲ್ಲ ಹೋರಾಟಗಳಲ್ಲಿ ಹೇಳಿದ್ದು ಕೂಡ ಇದೆ, ಕರಪತ್ರಗಳಲ್ಲೂ ಹೇಳಿದ್ದು ಕೂಡ ಇದೆ. Finally C B I court ಅದನ್ನು ಎತ್ತಿಡಿತದೆ ಮತ್ತು ಸಂತೋಷ್ ರಾವನ್ನು ಖುಲಾಸೆ ಮಾಡ್ತದೆ. ಮಾಡಿದ್ದಲ್ಲದೇ ಬಹಳ ಸ್ಪಷ್ಟವಾಗಿ ಸಿ ಬಿ ಐ ಕೋರ್ಟಿನ ಆರ್ಡ್ರಿನ ಕೊನೆಯ ಭಾಗವನ್ನು ನಾನು ನಿಮ್ಮ ಗಮನಕ್ಕೆ ಮತ್ತು ನಮ್ಮ ವೀಕ್ಷಕರ ಗಮನಕ್ಕೆ ಓದೋಕ್ಕೆ ಬಳಸ್ತೀನಿ. Further, this is a fit case to place before acquittal committee for initiating needful action against the erring officials. ಅಂದರೆ ಈ ಇಡೀ ಬಾಡಿನಲ್ಲಿ ಅವರು ಸಿ ಬಿ ಐ ಜಜ್ಮೆಂಟಲ್ಲಿ para by para para by para investigating agencies ಏನಿದ್ದಾರೆ ಅಂದರೆ ಪ್ರಾಥಮಿಕವಾಗಿ ಒಂದು ಅತ್ಯಾಚಾರ ನಡೆದಿದೆ ಅಂತಂದರೆ ಆ ಅತ್ಯಾಚಾರವನ್ನು ಅಥವಾ ಕೊಲೆಯನ್ನು ತನಿಖೆ ಮಾಡಬೇಕಾದಂತಹ ಆ ಅಧಿಕಾರಿಗಳೇನಿದ್ದಾರೆ ಅವರು ಕೆಲವು ಪ್ರೋಟೋಕಾಲ್ಗಳನ್ನು ಫಾಲೋ ಮಾಡಬೇಕಾಗ್ತದೆ. ಸೊ ಈಗ ಅಫ್ಕೋರ್ಸ್ ಸೌಜನ್ಯ ಪ್ರಕರಣದಲ್ಲಿ ನಮಗೆಲ್ರಿಗೂ ಗೊತ್ತು, ಅವಳ ಯೋನಿಯ ಒಳಗಡೆ ಮಣ್ಣನ್ನು ತುಂಬಿಸ್ಬಿಟ್ಟಿದ್ರು. ಹಾಗಾಗಿ ಆ ವೆಜೈನಲ್ ಸ್ವ್ಯಾಬ್ ಸ್ವ್ಯಾಬ್ ಅಂತ ನಾವೇನು ಹೇಳ್ತೀವಿ ಅದು ಸಿಗಲಿಕ್ಕೆ ಸಾಧ್ಯ ಇರಲಿಲ್ಲ ಅನ್ನುವಂತಹ ಮಾತುಗಳೆಲ್ಲವನ್ನು ನಾವು ಕೇಳಿದ್ದೀವಿ. ಬಟ್ ಈವನ್ then ಆ ವಿಚಾರಣಾ ಸಂದರ್ಭದಲ್ಲಿ ಪ್ರಾಥಮಿಕ ತನಿಖಾಧಿಕಾರಿಗಳು ವಹಿಸಬೇಕಾದ ಎಚ್ಚರವನ್ನು ವಹಿಸಿಲ್ಲ ಮತ್ತು ಪೋಸ್ಟ್ ಮಾರ್ಟಮನ್ನು ಮಾಡಬೇಕಾದಂತಹ ವೈದ್ಯಾಧಿಕಾರಿಗಳು ಸರಿಯಾಗಿ ಪೋಸ್ಟ್ ಮಾರ್ಟಮಿನ ಏನೆಲ್ಲ ಫಾಲೋ ಮಾಡಬೇಕಿತ್ತು ಅದನ್ನು ಮಾಡಿಲ್ಲ ಅನ್ನೋದು ಅವತ್ತೂ ಕೂಡ ಅದೊಂದು ಪಬ್ಲಿಕ್ ಸೀಕ್ರೆಟ್ ಆಗಿ ಸಾರ್ವಜನಿಕ ಚರ್ಚೆಗೆ ಬಂದಂತಹ ವಿಷಯವೇ ಆಗಿತ್ತು. Then C B I ನ್ಯಾಯಾಲಯ ಕೂಡ ಬಹಳ ಸ್ಪಷ್ಟವಾಗಿ ಇದೇನು ಹೇಳುತ್ತೆ, fit case to place before acquittal committee for initiating needful action. Acquittal committee ಅಂತ ಒಂದು ಕಮಿಟಿಯನ್ನು ಫಾರಮ್ ಮಾಡಿ ಅದ್ರ ಮುಂದೆ ಇದನ್ನು ಇಡಬೇಕು ಅಂತ ಕರ್ನಾಟಕ ಸರ್ಕಾರಕ್ಕೆ ಸೂಚನೆಯನ್ನು ಕೊಟ್ಟಿದೆ ಈ ಆರ್ಡ್ರಲ್ಲಿ. ಸೊ ಹಾಗಾಗಿ ಸಿ ಬಿ ಐ ಜಡ್ಜ್ಮೆಂಟ್ ಬಂದ ನಂತರವೂ ಕೂಡ ಸೌಜನ್ಯ ಪ್ರಕರಣ ಮತ್ತೆ ಮೇಲೆದ್ದು ಬಂತು. ತುಂಬ ಸೀರಿಯಸ್ ಆದ ಇದು ನಡೀತು. ಆದರೆ ಈಗ ನೀವು ಮತ್ತೆ ಮತ್ತೆ ಹೇಳ್ತಾ ಇದ್ದೀರಿ ಸೌಜನ್ಯ ಪ್ರಕರಣ ಮಾತ್ರವೇ ಅಲ್ಲ, ಎಲ್ಲವನ್ನೂ ಸಿ ಬಿ ಐ ತನಿಖೆಗೆ ವಹಿಸಬೇಕು ಅಂತ ನಾವು ಕೇಳಿದ್ವಿ, ಸರ್ಕಾರ ಮಾಡಲಿಲ್ಲ ಅಂತ. ಈಗ ಕೇಸು ಉಲ್ಟಾ ಆಗ್ತಾ ಇದೆ. ಈಗೇನು ಹೇಳ್ತಿದ್ದಾರೆ, ಸೌಜನ್ಯ ಕೇಸು ಮುಗಿದೋಗಿದೆ, ಅದಕ್ಕೂ ಎಸ್ ಐ ಟಿಗೂ ಸಂಬಂಧ ಇಲ್ಲ, ಹಾಗಾಗಿ ಉಳಿದ ಕೇಸುಗಳನ್ನು ಮಾಡುತ್ತೆ ಅಂತ ಹೇಳ್ತಾ ಇದೆ. ಸೊ ಈಗ ನೀವೇನು ಹೇಳಕ್ಕೆ ಬಯಸ್ತೀರಿ? ಸೌಜನ್ಯ ಕೇಸನ್ನು ಎಸ್ ಐ ಟಿ ಅಡಿಯಲ್ಲಿ ತರಬೇಕು ಅಂತ ಹೇಳಕ್ಕೆ ಬಯಸ್ತೀರಾ ಹೇಗೆ?
ಅದನ್ನ ನಾನು ಆರಂಭದಲ್ಲೂ ಹೇಳ್ದೆ, ಯಾವ ಪ್ರಕರಣಗಳಲ್ಲಿ ಆರೋಪಿಗಳು ಸಿಗಲಿಲ್ಲ, ಯಾವ ಪ್ರಕರಣಗಳನ್ನ ಕ್ಲೋಸ್ ಮಾಡಿದ್ದಾರೆ ಆರೋಪಿಗಳು ಸಿಗದೇನೆ, ಅವೆಲ್ಲವನ್ನ ಅವೆಲ್ಲವೂ ಒಂದೇ ನಮೂನೆಯ ಕೇಸುಗಳು. ಹಾಗಾಗಿ ಸೌಜನ್ಯ ಪ್ರಕರಣವನ್ನು ಒಳಗೊಂಡಂತೆನೆ ಎಲ್ಲಾ ಪ್ರಕರಣಗಳ ಎಸ್ ಐ ಟಿ ತನಿಖೆ ಆಗ್ಬೇಕು ಅಂತೇಳಿ ಒತ್ತಾಯಿಸಬೇಕಾಗಿದೆ.
ಈ ಹಿನ್ನೆಲೆಯಲ್ಲಿ ಇವತ್ತು ಅದನ್ನ ಪಕ್ಕಕ್ಕಿಟ್ಟು ನೋಡ್ ನೋಡ್ಲಿಕ್ಕೆ ಆಗೋದಿಲ್ಲ. ಇದು ನಾನು ಆರಂಭದಿಂದಲೂ ಹೇಳಿದ್ದೇನೆ, ಆ ಇದನ್ನ ಬಿಡಿ ಬಿಡಿಯಾಗಿ ನೋಡ್ಲಿಕ್ಕೆ ಹೋಗ್ಬೇಡ್ರಿ. ಕಾಂಪ್ರಹೆನ್ಸಿವ್ ಆಗಿ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಒಟ್ಟು ಅಸಹಜ ಪ್ರಕರಣಗಳ ಆ ಪ್ರಕರಣವಾಗಿ ಇದು ನೋಡ್ಬೇಕಾಗತ್ತೆ. ಇದು it is A ಒಂದು ರಿಲಿಜಿಯಸ್ ಫ್ಯೂಡಲ್ ಬೆಲ್ಟ್. ಆವತ್ತಿಂದ ಸುಮಾರು ಇಪ್ಪತ್ತು ಮೂವತ್ತು ದಶಕಗಳಿಂದ ಇದು ಅನ್ಕ್ವಶನಬಲ್ ಆಗಿದೆ. ಇದು ಇಲ್ಲಿ ಆರೋಪಿಗಳು ಸಿಗಲ್ಲ, ಸಾಕ್ಷಿಗಳು ಸತ್ತೋಗ್ಬಿಡ್ತಾರೆ, ಕೇಸುಗಳು ಕ್ಲೋಸ್ ಆಗ್ಬಿಡ್ತವೆ. ಹೇಗ್ ಸಾಧ್ಯ ಇದು? ರಾಜ್ಯದ ಬೇರೆ ಯಾವ ಮೂಲೆಯಲ್ಲೂ ಇಂಥ ಪರಿಸ್ಥಿತಿ ಇಲ್ವಲ್ಲ, ಇಲ್ಲಿ ಮಾತ್ರ ಯಾಕೆ ಆತರ ಆಗತ್ತೆ? ಆ ಹಿನ್ನೆಲೆಯಲ್ಲಿ ಸೌಜನ್ಯ ಪ್ರಕರಣವನ್ನ ಒಳಗೊಳ್ಬೇಕು ಅಂತೇಳಿ ಒತ್ತಾಯಿಸಬೇಕಾಗಿದೆ.
ಸೊ ಈಗ ಎಸ್ ಐ ಟಿಗೆ ಕೊಡಬೇಕು ಅಂತ ಹೇಳ್ತಾ ಇರೋದು ಒಂದು, ಅಫ್ಕೋರ್ಸ್ ಈ ಸೌಜನ್ಯ ಪ್ರಕರಣ ಕೇವಲ ಸಾಮಾಜಿಕ ಅಥವಾ ಈ ಥರದ ಒಂದು ಸಾಮಾಜಿಕ ಕಳಕಳಿ ಇರುವಂತಹ ವ್ಯಕ್ತಿಗಳು, ಶಕ್ತಿಗಳು, ಸಂಘಟನೆಗಳು ಮಾತ್ರ ಅಲ್ಲ, ವಿಧಾನಸಭೆಯಲ್ಲೂ ಕೂಡ ದೊಡ್ಡ ಸುದ್ದಿ ಮಾಡಿದಂಥದ್ದು. ಆಗ ರಾಚಯ್ಯ ಅವರೇನೋ ಗೃಹ ಮಂತ್ರಿಗಳಿದ್ದರು ಅಂತನ್ನುವಂತಹ ಇದನ್ನೆಲ್ಲ, ಅಂದರೆ ಪದ್ಮಲತಾ ಪ್ರಕರಣದಿಂದನೂ ಬರುವಾಗ ಸರ್ಕಾರದ ಮಧ್ಯಪ್ರವೇಶವನ್ನು ತುಂಬ ಸೀರಿಯಸ್ ಆಗಿ ನಿರೀಕ್ಷೆ ಮಾಡಿದಂತಹ ಮತ್ತು ಟು ಸಮ್ ಎಕ್ಸ್ಟೆಂಟು ಸೌಜನ್ಯ ಪ್ರಕರಣ ಆದಾಗಲೂ ಕೂಡ ಅದು ವಿಧಾನಸಭೆಯಲ್ಲಿ ಕೂಡ ಚರ್ಚೆಗೆ ಬಂದಂಥದ್ದು ಒಂದು ಅಂತನ್ನೋದು ನಮ್ಮೆಲ್ಲರ ಗಮನದಲ್ಲಿದೆ. ಬಟ್ ಈಗ ಈ ಪ್ರಕರಣಕ್ಕೆ ಬರೋಣ. ಒಬ್ಬ ಅನಾಮಧೇಯ ವ್ಯಕ್ತಿ ಬಂದು ತಾನು ಹೂತಾಕಿದ್ದೀನಿ ಅಂತ ಹೇಳಿದ ನಂತರ ಈಗ ಎಸ್ ಐ ಟಿನ ಮಾಡಿದ್ದಾರೆ. ಎಸ್ ಐ ಟಿಯ ಟರ್ಮ್ಸ್ ಆಫ್ ರೆಫರೆನ್ಸಲ್ಲಿ ಅದು ಮಾತ್ರ ಬರ್ತದೆ ಅಂತ ಹೇಳ್ತಿದ್ದಾರೆ. ಈವನ್ ಎಸ್ ಐ ಟಿ ಕೊಟ್ಟಿದ್ದು ಕೂಡ ಸಾರ್ವಜನಿಕರ ಒತ್ತಡದ ಕಾರಣದಿಂದ ಅಂತ ಅನ್ನೋದನ್ನು ಎಲ್ಲರೂ ಮಾತಾಡ್ತಿದ್ದಾರೆ. ಅದನ್ನು ಹೌದು ಅಂತ ನಾವು ಪರಿಭಾವಿಸಬೇಕು ಕೂಡ. ಸೊ ಈಗ ಪ್ರಶ್ನೆ ಇರೋದು, ಆ ಹೂತು ಹಾಕಿರುವ ಜಾಗವನ್ನು ತೋರಿಸ್ತೀನಿ ಅಂತ ಆ ವ್ಯಕ್ತಿ ಹೇಳ್ತಾ ಇದ್ದಾನಲ್ಲ, ಸೊ ಆ ಹೂತು ಹಾಕಿರುವ ಜಾಗದಲ್ಲಿರುವಂತಹ ಕಳೆಬರಾಗಿ ಉಳಿಯಕ್ಕೆ ಸಾಧ್ಯ ಇಲ್ಲ ಹತ್ತಾರು ವರ್ಷಗಳಾಗೋಗಿರುವ ಹಿನ್ನೆಲೆಯಲ್ಲಿ. ಹಾಗಾಗಿ ಅಸ್ಥಿಪಂಜರಗಳು ಸಿಗಬಹುದು. ಬಟ್ ಅತ್ಯುನ್ನತ ತಂತ್ರಜ್ಞಾನದ ಯುಗದಲ್ಲಿ ನಾವಿರುವ ಕಾರಣಕ್ಕಾಗಿ ಒಂದು ಚಿಕ್ಕ ಬೋನು ಸಿಕ್ಕರೂ ಸಾಕು ಡಿ ಎನ್ ಎಗೆ ಅಂತ ಹೇಳ್ತಾರೆ. ಆದರೆ ಆ ಡಿ ಎನ್ ಎ ಟೆಸ್ಟ್ ಮಾಡೋದಕ್ಕೆ ಅಗತ್ಯ ಏನು ಅಂತ ನಿಮ್ಗನ್ಸುತ್ತೆ? ಈಗ ಅಲ್ಲಿ ಅಸ್ಥಿಪಂಜರ ಸಿಗ್ತದೆ, ಯಾರ ಜೊತೆಗೆ ಟೆಸ್ಟ್ ಮಾಡ್ತೀರಿ ಡಿ ಎನ್ ಎ ನೀವು?
ನೋಡಿ, ಈಗ ಅವರು ಆ ಸ್ವಚ್ಛತೆಯನ್ನ ಮಾಡುವಂತ ವ್ಯಕ್ತಿ ಹೇಳ್ಕೊಂಡಿರೋದೇನಂದ್ರೆ, ನೈನ್ಟೀನ್ ನೈನ್ಟಿ ಏಯ್ಟ್ ಇಂದ ಟೂ ತೌಸಂಡ್ ಫೋರ್ಟೀನ್ ಒಳಗಾಗಿ ನೂರಕ್ಕೂ ಹೆಚ್ಚು ಅಪ್ರಾಪ್ತ ಮಕ್ಕಳ ನ ನಾನು ಊತು ಹಾಕಿದ್ದೇನೆ ಮೇಲಧಿಕಾರಿಗಳ ಆದೇಶದ ಮೇರೆಗೆ, ನನಗೆ ಜೀವ ಭಯ ಇತ್ತು ಅಂತ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಆ ನೈನ್ಟಿ ಏಯ್ಟ್ ಇಂದ ಟೂ ತೌಸಂಡ್ ಫೋರ್ಟೀನ್ ಅನ್ನುವಾಗ ಅಲ್ಲಿ ಬರುವಂತ ಟೂ ತೌಸಂಡ್ ಟ್ವೆಲ್ ಪ್ರಕರಣ ಸೌಜನ್ಯ ಬಂದ್ಬಿಡ್ತಾಳೆ, ಅದರೊಳಗೆ ನ್ಯಾಚುರಲ್ ಆಗಿ ಒಳಗೊಂಡ್ಬಿಡ್ತಾಳೆ ಒಂದು. ಎರಡನೇದಾಗಿ, ಆ ಅವಧಿಯಲ್ಲಿ ಯಾವ ಕುಟುಂಬಗಳಲ್ಲಿ ಅಥವಾ ಹೊರಗಿನ ರಾಜ್ಯದಿಂದ ಬಂದಂತ ಯಾತ್ರಾರ್ಥಿಗಳ ಸಂದರ್ಭದಲ್ಲಿ ಆ ಯಾರೆಲ್ಲ ಆ ರೀತಿ ಸಾವಿಗೆ ಒಳಗಾಗಿದ್ರು ಅಸಹಜವಾಗಿ ಅಥವಾ ರೇಪ್ಗೆ ಒಳಗಾಗಿದ್ರು, ಆ ಒಟ್ಟು ಪ್ರಕರಣಗಳ ಎಲ್ಲೆಲ್ಲಿ ಎಲ್ಲೆಲ್ಲಿ ರಿಜಿಸ್ಟರ್ ಆಗಿದ್ದಾವೆ ಅನ್ನೋದು ಪೊಲೀಸ್ ಸ್ಟೇಷನ್ಗಳಲ್ಲಿ ಇದ್ದೇ ಇರುತ್ತೆ. ಆ ಕುಟುಂಬ ಸದಸ್ಯರಿಗೆ ಇವುಗಳ ಕುರಿತು ಮಾಹಿತಿ ಇರ್ಲಿಕ್ಕಿಲ್ಲ, ಈಗ ಏನ್ ನಡೀತಾ ಇದೆ ಅನ್ನೋದು ಮಾಹಿತಿಗಳು ಇರ್ಲಿಕ್ಕಿಲ್ಲ. ಆ ಹಿನ್ನೆಲೆಯಲ್ಲಿ ಆ ಪೊಲೀಸ್ ಸ್ಟೇಷನ್ಗಳ ಮಾಹಿತಿಯನ್ನ ಇಟ್ಕೊಂಡು ಆ ಕುಟುಂಬಗಳನ್ನ ಒಂದು ಸಂಪರ್ಕ ಮಾಡ್ಬೇಕಾಗತ್ತೆ. ಮತ್ತೆ ಜೊತೆಯಲ್ಲಿ ಅವರು ಯಾರನ್ನ ಸಂಪರ್ಕಿಸ್ಬೇಕು ಅನ್ನೋ ದಾರಿ ಗೊತ್ತಿರೋದಿಲ್ಲ, ಅದಕ್ಕೆ ಒಂದು ಮೆಕ್ಯಾನಿಸಮ್ ಅನ್ನ ಹುಟ್ಟಾಕ್ಬೇಕಾಗತ್ತೆ. ಯಾವ್ದಾದ್ರು ಒಂದು ಹೆಲ್ಪ್ ಲೈನು ಅಥವಾ ಏನು ಎಲ್ಲಿ ಆದ್ರೂ ಯಾರನ್ನಾದ್ರೂ ಭೇಟಿ ಮಾಡೋದಕ್ಕೆ ಒಂದು ಮೆಕ್ಯಾನಿಸಮ್ ಅನ್ನ ಜಿಲ್ಲಾಡಳಿತ ಅಥವಾ ಎಸ್ I T ಕೊಡಬೇಕು, ಅದು ಕಾನ್ಫಿಡೆನ್ಶಿಯಲಿ ಕೊಡಬೇಕಾಗತ್ತೆ. ಅದು ಯಾರೇ ಅವ್ರಿಗೆ ಅವ್ರಿಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಬಾರ್ದು ಅನ್ನೋ ರೀತಿಯಲ್ಲಿ. ಮತ್ತೆ ಜೊತೆಯಲ್ಲಿ ಅಷ್ಟು ಸುಲಭ ಇಲ್ಲ ಇವತ್ತು ಸಾಕ್ಷಿಗಳು ಬಂದು ಹೇಳ್ಕೊಳ್ಳುವ ಅಥವಾ ದಾಖಲೆ ಕೊಡುವ ಅಥವಾ ಅವರ ಅನುಭವದ ವಿಚಾರಗಳನ್ನ ಹಂಚಿಕೊಳ್ಳುವಂತಹ ವಾತಾವರಣ ಆ ಭಾಗದಲ್ಲಿ ಇಲ್ಲ. ನಾವು ಆರಂಭದಿಂದಲೂ ಅದು ಹೇಳ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಯಾರಾದ್ರೂ ಅನಾಮಧೇಯವಾಗಿ ನನ್ನ ಹತ್ರ ಈ ಸಾಕ್ಷ್ಯ ಇದೆ, ನಾನು ಕೊಡ್ತೇನೆ ಅಂತ ಹೇಳ್ಕೊಂಡು ಹೇಳ್ಕೊಳ್ಳೋದಿಕ್ಕೆ ಒಂದು ಅವಕಾಶ ಕೊಡಬೇಕು. ಅವರಿಗೊಂದು ಸುರಕ್ಷತೆಯನ್ನ ಖಾತ್ರಿಗೊಳಿಸ್ಬೇಕು ಸ್ಟೇಟ್ ಗೌರ್ಮೆಂಟು ಮತ್ತೆ ಜಿಲ್ಲಾಡಳಿತ. ಆ ರೀತಿ ಮಾಡಿದಾಗ ಇನ್ನೂ ಹೆಚ್ಚು ಮಾಹಿತಿಗಳು ಸಿಗುತ್ತೆ ಅಂತ ಸಿಗುವ ಆಪ್ಷನ್ ಅನ್ನ ಕೊಡಬೇಕು ಅಂತೇಳಿ ಅನ್ನಿಸ್ತದೆ.
ಓಕೆ, ಈಗ ಅಂತಿಮವಾಗಿ ಸಪೋಸ್ ಯಾರಾದರೂ ಮುಂದೆ ಬರಬೇಕು ಅಂತನ್ನುವಾಗ, ಅಫ್ಕೋರ್ಸ್ ನಾವು ಹಾಸನದ ಪ್ರಕರಣದಲ್ಲಿ ನಾವು ನೋಡಿದ್ದೀವಿ, ಎಸ್ ಐ ಟಿ ಒಂದು ಹೆಲ್ಪ್ಲೈನನ್ನು ಕೊಡ್ತು, ಅಲ್ಲಿಗೆ ನೀವು ದೂರುಗಳನ್ನು ಕೊಡ್ಬೋದು ಅಂತ ಹೇಳ್ತು. ಈಗಲೂ ಪಬ್ಲಿಕ್ ಡೊಮೈನಲ್ಲಿ ಗೊತ್ತಿಲ್ಲ ಎಷ್ಟು ಜನ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನಾಗಿದೆ ಅಂತ ಗೊತ್ತಿಲ್ಲ. ಬಟ್ ಆಗಿರಬೇಕು ಅಂತನ್ನುವಂತಹ ಒಂದು ನಂಬಿಕೆಯಲ್ಲಿ ಇಡೀ ರಾಜ್ಯ ಅಥವಾ ದೇಶ ಇದೆ. ಯಾಕೆಂದರೆ ಈ ಕ್ಷಣಕ್ಕೂ ಕೂಡ ಪ್ರಜ್ವಲ್ ರೇವಣ್ಣ ಅವರಿಗೆ ಜಾಮೀನು ಸಿಕ್ಕಿಲ್ಲ, ಜೈಲಲ್ಲಿ ಇದ್ದಾರೆ ಅಂತನ್ನುವ ಕಾರಣಕ್ಕಾಗಿ ಆರೋಪ ಅಪರಾಧ ಆಗಬಹುದಾದಂಥ ಸಾಬೀತಾಗುವಂತಹ ಸಾಧ್ಯತೆಗಳನ್ನು ನಾವು ನಿರೀಕ್ಷೆ ಮಾಡಬಹುದು. ಗೊತ್ತಿಲ್ಲ ನಮಗೆ, ನಾಳೆ ಅದು ಆರೋಪಿಯಾಗಿ ಬಿಡುಗಡೆ ಆಗಿಬಿಡ್ತಾರೋ ಅಥವಾ ಸಾಬೀತಾಗ್ತದೋ ನಮ್ಗೆ ಗೊತ್ತಿಲ್ಲ. ಬಟ್ ಆ ಟೈಮಲ್ಲಿ ಎಸ್ ಐ ಟಿ ಅಂಥದ್ದೊಂದು ಪ್ರಯತ್ನವನ್ನು ಮಾಡಿತ್ತು. ನೀವು ಬಂದು ನೀವು ಇದು ಗೋಪ್ಯವಾಗಿ ನಿಮ್ಮ ಹೆಸರನ್ನು ಎಲ್ಲವನ್ನು ಗೋಪ್ಯವಾಗಿ ಇಡ್ತದೆ ಇಡಬೇಕು ಅಂತ ಹೇಳಿತ್ತು. ಸೊ ನೀವು ನಿರೀಕ್ಷೆ ಮಾಡ್ತಾ ಇರೋದು ಇದರಲ್ಲೂ ಕೂಡ ಅಂಥದ್ದು ಒಂದನ್ನು ಮಾಡಬೇಕು.
ಮಾಡ್ಬೇಕಾಗತ್ತೆ ಮಾಡ್ಬೇಕಾಗತ್ತೆ ಅದನ್ನ ರಾಜ್ಯ ಸರ್ಕಾರ ಮತ್ತೆ ಜಿಲ್ಲಾಡಳಿತ ಅದನ್ನ ಖಾತ್ರಿಗೊಳಿಸ್ಬೇಕು. ಧೈರ್ಯವಾಗಿ ಬನ್ನಿ, ಎಂತದೇ ಇದ್ದು ನೀವು ಮಾಹಿತಿಗಳನ್ನ ಕೊಡ್ರಿ ನಮಗೆ ಅನ್ನೋ ರೀತಿಯಲ್ಲಿ ಒಂದು ಕೊಡ್ಬೇಕಾಗತ್ತೆ. ಯಾಕೆಂದ್ರೆ ನಂಬಿಕೆ ಕಳ್ಕೊಂಡ್ಬಿಟ್ಟಿದ್ದಾರೆ ಜನ. ಯಾಕಾಗಿ ಮುಂದೆ ಬರಲ್ಲ ಅಂತ ಹೇಳಿದ್ರೆ, ಹೇಳಿಕೊಂಡಾಗ ಲೋಕಲ್ ಸಪೋರ್ಟ್ ಇಲ್ಲ, ಸ್ಟೇಟ್ ಗೌರ್ಮೆಂಟ್ ಸಪೋರ್ಟ್ ಇಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಸಪೋರ್ಟ್ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಸಿ ಬಿ ಐ ವರದಿ ಬಂದಾಗ ಯಾರನ್ನ ಅಪರಾಧಿ ಅಂತ ಅರೆಸ್ಟ್ ಮಾಡಿದ್ರು ಆ ವ್ಯಕ್ತಿ ಸಂತೋಷ್ ಅವರು ನಿರಪರಾಧಿ ಅಂತೇಳಿ ಹೊರಗೆ ಬಂದಾಗ ಮತ್ತು ನಮಗೆ ಮತ್ತಷ್ಟು ಪಕ್ಕ ಆಯ್ತು, ಇದು ವ್ಯವಸ್ಥಿತವಾಗಿ ನಡೆದಿರ್ತಕ್ಕಂಥದ್ದೇ, ಇಲ್ಲಿ ಎಲ್ಲಾ ಸತ್ಯ ಇದು ಸಾಕ್ಷಿಗಳನ್ನ ನಾಶ ಮಾಡಿರೋದ್ರಿಂದಲೇ ಏನು ಸಿಗ್ಲಿಲ್ಲ ಅಂತ. ಇವತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ಮೈಂಡ್ ಮಾಡಿದ್ರೆ ತಪ್ಪಿತಸ್ಥ ಸಿಗಲೇಬೇಕು ಅಂತಾನೂ ತನಿಖೆ ಮಾಡ್ಬೋದು, ತಪ್ಪಿತಸ್ಥನನ್ನ ಕಾಪಾಡಲೇಬೇಕು ಅಂತಾನೂ ತನಿಖೆಯನ್ನ ಮಾಡಬಹುದು. ಈ ಒಟ್ಟು ಧರ್ಮಸ್ಥಳದ ಪ್ರಕರಣಗಳಲ್ಲಿ ಆರೋಪಿಗಳ ಪರವಾದಂತಹ ತನಿಖೆಗಳೇ ಆಗಿರೋದ್ರಿಂದಾಗಿ ಸಾಕ್ಷ್ಯಾಧಾರಗಳು ಸಿಕ್ಕಿಲ್ಲ, ಆರೋಪಿಗಳು ಸಿಕ್ಕಿಲ್ದೆ ಈ ಸ್ಥಿತಿ ಇವತ್ತು ಧರ್ಮಸ್ಥಳ ಇದು ಅಸಹಜ ಪ್ರಕರಣಗಳಿಗೆ ಬಂದಿದ್ದಾಗಿದೆ. ಇವತ್ತು ಇಪ್ಪ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಸಿಬಿಐ ವರದಿ ಬಂದಾಗ ನಾವು ಅದ ಅಧ್ಯಯನ ಮಾಡಿಯೇ ನಾವು ಡಿಮಾಂಡ್ಗಳನ್ನ ಸರ್ಕಾರದ ಮುಂದೆ ಇಟ್ಟಾಗಿತ್ತು. ಸಿಬಿಐ ರಿಪೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ, this incident needs further investigation. ಅತ್ಯಂತ ಹೀನಾಯ ಕೃತ್ಯಗಳಲ್ಲಿ ಹೀನವಾದ ಕೃತ್ಯ, ಹಲವಾರು ಲ್ಯೂಪೋಲ್ಸ್ ಅನ್ನ ಅದು ಐಡೆಂಟಿಫೈ ಮಾಡಿದೆ ಅಂತಂದ್ರೆ ರಾಜ್ಯ ಸರ್ಕಾರ ಸಿಬಿಐ ವರದಿನ ರೆಸ್ಪೆಕ್ಟ್ ಮಾಡ್ಬೇಕಾ ಬೇಡವಾ? ಅತ್ಯಂತ ಅಗೌರವ ಇದೆ ಸಿಬಿಐ ವರದಿಯ ಬಗ್ಗೆ, ಅತ್ಯಂತ ಖಂಡನೀಯವಾಗಿ ರಾಜ್ಯ ಸರ್ಕಾರ ನಡ್ಕೊಂಡಿದೆ. ಆ ಸಮಯದಲ್ಲಿ ಗೃಹ ಮಂತ್ರಿ ಪರಮೇಶ್ ಅವರು ಹೇಳ್ತಾರೆ, ನಾವೊಂದು ಡೆಲಿಗೇಷನ್ ಹೋಗಿ ಮನವಿ ಪತ್ರ ಕೊಡಕ್ ಹೋದ್ರೆ it is closed chapter. ಯಾರು ಕೊಟ್ಟು ನಿಮ್ಗೆ ಅಧಿಕಾರ ಕ್ಲೋಸ್ ಮಾಡೋದಿಕ್ಕೆ? ಒಂದ್ ಕಡೆ ಮಹಿಳಾ ಪರ ಅಂತೇಳಿ ಇಟ್ಕೊಳ್ಳೋದು ಪ್ರಣಾಳಿಕೆಗಳಲ್ಲಿ, ಮತ್ತೊಂದ್ ಕಡೆ ಮಹಿಳಾ ವಿರೋಧಿಯಾಗಿ ನಡ್ಕೊಳ್ಳೋಂಥದ್ದು. ಯಾರು ಅಧಿಕಾರ ಕೊಡ್ತಾರೆ ಇದನ್ನು ಕ್ಲೋಸ್ ಮಾಡೋದಿಕ್ಕೆ? ಇಡೀ ರಾಜ್ಯ ಈ ಪ್ರಕರಣವನ್ನ ಜೀವಂತವಾಗಿಟ್ಕೊಂಡು ಇಲ್ಲಿಯ ತನ ಹೋರಾಟಗಳನ್ನ ಮಾಡ್ಕೊಂಡು ಬಂದಿರುವಾಗ ಒಂದು ರಾಜ್ಯ ಸರ್ಕಾರ ಹೇಗೆ ಅದನ್ನ ನೆಗ್ಲೆಕ್ಟ್ ಮಾಡುತ್ತೆ? ಇಡೀ ದೇಶ ತಲೆ ತಗ್ಗಿಸುವಂತ ರೀತಿಯಲ್ಲಿ ಇವತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರ ನಡ್ಕೊಂಡಿದೆ, ಅದರಲ್ಲಿ ಎರಡು ಮಾತೇ ಇಲ್ಲ. ಹಾಗಾಗಿ ಇದನ್ನ ಮತ್ತೆ ಆ ಓಪನ್ ಆಗ್ಬೇಕು, ಮತ್ತೆ ಈ ಒಟ್ಟು ತನಿಖೆಗಳ ಭಾಗವಾಗಿ ನಮ್ಗೆ ಅದರ ಸತ್ಯಾಂಶವು ಬರಬೇಕು ಅಂತ ವಿನಂತಿ ಮಾಡ್ತಿದ್ದೇವೆ.
ಸೊ ಈಗ ಜನವಾದಿ ಮಹಿಳಾ ಸಂಘಟನೆ ಅಥವಾ ಎಲ್ಲ ಮಹಿಳಾ ಸಂಘಟನೆಗಳ ಜೊತೆಗೂಡಿ ನೀವೇನು ಮಾಡಬೇಕು ಅಂತಿದ್ದೀರಿ?
ಫರ್ದರ್ ಈ ಎಸ್ ಐ ಟಿ ತನಿಖೆ ಒಂದು ನಿಷ್ಪಕ್ಷಪಾತವಾಗಿ ಆಗ್ಬೇಕು, ಮತ್ತೆ ಅದೊಂದು ಸಮಗ್ರವಾದಂತಹ ಒಂದು ತನಿಖೆ ಆಗ್ಬೇಕು. ಮತ್ತೆ ಜೊತೆಯಲ್ಲಿ ಆ ಬೆಳಕಿಗೆ ಬಾರದ ಹಲವು ಪ್ರಕರಣಗಳು ಇದಾವೆ, ಬಾಧಿತರು ಇದ್ದಾರೆ ಆ ಭಾಗದಲ್ಲಿ, ಅವರನ್ನ ನಾವು ರೀಚ್ ಆಗ್ಲಿಕ್ಕೆ ಒಂದು ಸಾಧ್ಯ ಆಗ್ಬೇಕು. ಈ ಒಂದು ತನಿಖೆ ಒಂದು ಭರವಸೆಯನ್ನ ಕೊಡಬೇಕು ರಾಜ್ಯದ ಜನತೆಗೆ.
ಸರ್ಕಾರದ ಮೇಲೆ ಒತ್ತಡ ತರೋದಕ್ಕೆ ಏನು ಮಾಡಬೇಕು ಅಂತ ಇದ್ದೀರಿ?
ರಾ ಎಲ್ಲಾ ಎಲ್ಲಾ ಸಂಘಟನೆಗಳು ಇವತ್ತು ನಾವು ಸಮಾಲೋಚನೆಯಲ್ಲಿ ತೊಡಗಿದ್ದೇವೆ, ಜಾಯಿಂಟ್ ಮೀಟಿಂಗ್ಸ್ ನಡೀತಾ ಇದೆ. ಮತ್ತೆ ಇದು ರಾಜ್ಯ ಮಟ್ಟದ ಹೋರಾಟವಾಗಿ ಇದು ಸ್ವರೂಪ ಪಡ್ಕೊಳ್ಬೇಕು ಅಂತ ನಾವೆಲ್ಲ ಪ್ರಯತ್ನಗಳನ್ನ ಹಾಕ್ತಾ ಇದ್ದೇವೆ. ಸರ್ಕಾರ ಏನಾರ ಮಾಡ್ಲಿ, ನಾವು ಮಾತ್ರ ಬಿಡಲ್ಲ ಅನ್ನುವಂತ ಎಚ್ಚರಿಕೆಯನ್ನ ಈ ರಾಜ್ಯದ ಎಲ್ಲಾ ಮಹಿಳಾ ಸಂಘಟನೆಗಳು, ಪ್ರಗತಿಪರ ಪ್ರಜಾಸತ್ತಾತ್ಮಕ ಸಂಘಟನೆಗಳು ರಾಜ್ಯ ಸರ್ಕಾರಕ್ಕೆ ಎಚ್ಚರವನ್ನ ಕೊಡ್ತಾ ಇದ್ದೇವೆ.
ಈ ನೆಲೆಯಲ್ಲಿ ಲಕ್ಷ್ಮಿಯವರ ಮಾತು ಮತ್ತು ಒಟ್ಟಾರೆಯಾಗಿ ಇರುವಂಥದ್ದು ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ಮಹಿಳಾ ಆಯೋಗ, ಗೃಹ ಇಲಾಖೆಯ ಕಾರ್ಯದರ್ಶಿ ಇಂಥವರೆಲ್ಲರ ಒಂದು ಸಕ್ರಿಯವಾದ ತೊಡಗಿಕೊಳ್ಳುವಿಕೆಯ ಅಗತ್ಯ ಇದೆ ಅಂತನ್ನೋದು ಒಂದು ಕಡೆ. ಆದರೆ ಇಂತಹ ಎಲ್ಲ ಪ್ರಕರಣಗಳ ಸಂದರ್ಭದಲ್ಲಿ ಮೀಡಿಯಾ ಒಂದು ಕೆಲಸವನ್ನು ಮಾಡ್ತಾ ಇರುತ್ತೆ. ಅಂದರೆ ಒಂದು ಇನ್ವೆಸ್ಟಿಗೇಟಿವ್ ಕೆಲಸವನ್ನು ಮಾಡುವಂತಹ ಒಂದು ಕೆಲಸ ಅಥವಾ ಕರ್ತವ್ಯ ತನ್ನದು ಅಂತ ಮೀಡಿಯಾ ಕೂಡ ಭಾವಿಸ್ಕೊಂಡಿರುವ ಹಿನ್ನೆಲೆಯಲ್ಲಿ ಅಂಥದ್ದನ್ನು ಮಾಡ್ತಾ ಇರುತ್ತೆ. ಆದರೆ ಬಹಳ ನೋವಿನ ಅಥವಾ ತೀರಾ ಅಸಹಜ ಅಂತ ಅನ್ನಿಸುವಂತಹ ಮತ್ತೊಂದು ಕೆಲಸ ಏನಂತಂದರೆ, ಮಾತೆತ್ತಿದ್ರೆ ಗ್ಯಾಗ್ ಆರ್ಡರ್ಗಳು ಬರೋ ಅಂಥದ್ದು. ಮುನ್ನೂರ ಮೂವತ್ತೊಂಬತ್ತಕ್ಕೂ ಹೆಚ್ಚು ಯೂಟ್ಯೂಬರ್ಗಳ ಮೇಲೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅನುಮಾನವನ್ನು ಹೊಂದಿರುವ, ಅವರನ್ನು ಅಪರಾಧಿಗಳು ಅಂತ ಯಾರೂ ಕರೀತಾ ಇಲ್ಲ, ಬಟ್ ಆರೋಪಿಗಳು ಇವರು ಇರಬಹುದು ಅಂತ ಅನ್ನುವುದನ್ನು ಸಾಂದರ್ಭಿಕ ಸಾಕ್ಷ್ಯಗಳ ಆಧಾರದಲ್ಲಿ, ಪ್ರಾಸಂಗಿಕ ಸಂಗತಿಗಳ ಆಧಾರದಲ್ಲಿ ಊಹಾಪೋಹಗಳನ್ನು, ಅನುಮಾನಗಳನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು ಸಂದರ್ಭದಲ್ಲಿ ನ್ಯಾಯಾಲಯದಿಂದ ತಡೆಯಾಜ್ಞೆ, ನಿಷೇಧಾಜ್ಞೆಗಳು ಬರ್ತಾ ಇದ್ದಾವೆ ಅಂತ ಅನ್ನೋದು ಕೂಡ ಬಹುಶಃ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತಹ ಸಂಘಟನೆ, ಯಾಕೆಂದರೆ ಇಂತಹ ಸತ್ಯಗಳ ಮುಖವಾಣಿಯಾಗಿ ಅಥವಾ ಧ್ವನಿಯಾಗಿ ಮಾಧ್ಯಮಗಳು ಕೆಲಸ ಮಾಡ್ತಾ ಇರ್ತವೆ. ಮಾಧ್ಯಮಗಳು ತಪ್ಪು ಮಾಡಿದರೆ ಮಾಧ್ಯಮಗಳನ್ನು ಪ್ರಶ್ನೆ ಮಾಡುವಂತಹ ಅಧಿಕಾರವೂ ಕೂಡ ಸಾಮಾಜಿಕ ನೆಲೆಯಲ್ಲಿ ಇರುವಂತಹ ಎಲ್ರಿಗೂ ಕೂಡ ಇದೆ. ಆದರೆ ಇಂತಹ ಸಂದರ್ಭದಲ್ಲಿ ಸುಮಾರು ಮುನ್ನೂರ ಮೂವತ್ತೊಂಬತ್ತು ಯೂಟ್ಯೂಬರ್ಗಳ ಮೇಲೆ ಇವತ್ತು ಗ್ಯಾಗ್ ಆರ್ಡರ್ ಇರುವಂತಹ ಸಂದರ್ಭವೂ ಇದೆ ಅಂತ ಅನ್ನೋದನ್ನು ನಿಮ್ಮ ಗಮನಕ್ಕೆ ತರ್ತಾ, ಇದಾಗಿತ್ತು ನಮ್ಮ ಈ ಹೊತ್ತಿನ ಈ ವಿಶೇಷ ಮಾತುಕತೆ. ನಮಗಿರುವ ಕಳಕಳಿ ಇಷ್ಟೇನೆ, ಈ ಥರದ ಒಂದು ಧಾರ್ಮಿಕ ಹಿಡಿತ, ರಾಜಕೀಯ ಹಿಡಿತ, ಆರ್ಥಿಕ ಹಿಡಿತ ಮತ್ತು ಸಾಮಾಜಿಕವಾಗಿ ಬಲಾಢ್ಯರು ಅಂತ ಕರೆಸಿಕೊಳ್ಳುವವರು ತಮಗಿರುವಂತಹ ಎಲ್ಲ ಅಧಿಕಾರಗಳನ್ನು ಬ ಬಳಸಿ ಪವರ್ ಸೆಂಟ್ರನ್ನು ತಮ್ಮ ಕೈಲಿಟ್ಕೊಂಡು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಎಲ್ಲವೂ ಕೂಡ ತಮ್ಮ ಪ್ರಭಾವಳಿಯ ಸುತ್ತ ನೆರೆಯುವಂತೆ ಮಾಡಿಕೊಳ್ಳುವಂತಹ ಒಂದು ಪ್ರಯತ್ನ ನಡೀತಾ ಇರುವಾಗ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇದು ಮಾರಕವಾಗಿರುವಂತಹ ಸಂದರ್ಭ. ಹಾಗಾಗಿ Janashakthi Media ಯಾವತ್ತೂ ಕೂಡ ಜನಶಿಕ್ಷಣವನ್ನೂ ಕೂಡ ತನ್ನ ಕೆಲಸದ ಭಾಗವಾಗಿ ಮಾಡಿಕೊಂಡೇ ಕಾರ್ಯಕ್ರಮಗಳನ್ನು, ಚಟುವಟಿಕೆಗಳನ್ನು, ಚರ್ಚೆಗಳನ್ನು ಮಾಡ್ತಾ ಇರುವ ಹಿನ್ನೆಲೆಯಲ್ಲಿ ನಾವು ಅಂದ್ಕೋತೀವಿ, ಬಹುಶಃ ಈಗ ಅನನ್ಯ ಭಟ್ ಅಂತ ಅನ್ನುವಂತಹ ಒಬ್ಬ ಯುವತಿ ಕಾಣೆಯಾಗಿದ್ಲು, ಹಾಗಾಗಿ ಆ ನನ್ನ ಮಗಳು ಹೋದವಳು ವಾಪಸ್ ಬಂದಿಲ್ಲ, ಅಕಸ್ಮಾತಾಗಿ ಈಗ ಅಗೆದು ತೆಗೆದ ಅಸ್ಥಿಪಂಜರದಲ್ಲಿ ಡಿ ಎನ್ ಎ ಟೆಸ್ಟಲ್ಲಿ ನನ್ನ ಮಗಳ ಅಸ್ಥಿಪಂಜರ ಸಿಕ್ಕಿದೆ ಅಂತಾದರೆ ಆ ಅಸ್ಥಿಪಂಜರಕ್ಕೆ ತಾನು ಸಂಸ್ಕಾರವನ್ನು ಮಾಡಿ ಒಂದು ಸಮಾಧಾನವನ್ನು ಪಟ್ಕೋತೀನಿ ಅಂತ ಅನನ್ಯ ಭಟ್ ಅನ್ನುವ ಒಬ್ಬ ಯುವತಿಯ, ಅಲ್ಲಿ ಅಸಹಜ ಸಾವಿಗೆ ಸುತ್ತಾಗಿರುವಂತಹ ಒಬ್ಬ ಯುವತಿಯ ತಾಯಿ ಮುಂದೆ ಬಂದಿದ್ದಾರಲ್ಲ, ಹಾಗೆ ರಾಜ್ಯದ ಹಲವು ಕಡೆಯಿಂದ ಜನ ಮುಂದೆ ಬರಲಿಕ್ಕೆ ಸಾಧ್ಯ ಆಗಬೇಕು. ಇಂತಹ ಸಂದರ್ಭಗಳಲ್ಲಿ ಮುಂದೆ ಬಂದರಷ್ಟೇ ನಿಜವಾದ ಸತ್ಯ ಬೆಳಕಿಗೆ ಬರಲಿಕ್ಕೆ ಸಾಧ್ಯ ಮತ್ತು ನ್ಯಾಯನಿಷ್ಠುರಿಗಳಾಗಿ ನಾವು ನಿಲ್ಲಕ್ಕೆ ಸಾಧ್ಯ. ನ್ಯಾಯ, ನೀತಿ, ಸತ್ಯ ಇದನ್ನೆಲ್ಲವನ್ನು ನಾವು ಮಾತಾಡುವವರು ನ್ಯಾಯದ ಪರವಾಗಿ ನಿಲ್ಲಬೇಕು ಅಂತ. ಹಾಗಾಗಿ Janashakthi Media ನಿಮಗೆ ನಮ್ಮ ದೂರವಾಣಿ ಸಂಪರ್ಕದ ನಂಬರನ್ನು ಕೊಡ್ತೀವಿ. ಯಾರಿಗಾದರೂ ನಾನು ಈ ಥರ ಎಸ್ ಐ ಟಿ ಮುಂದೆ ಹೇಳಲಿಕ್ಕೆ ಬರಲಿಕ್ಕೆ ಇಷ್ಟಪಡ್ತೀನಿ, ನನಗೆ ಕೆಲವು ಸಂಗತಿಗಳು ಗೊತ್ತು ಅಂತ ಹೇಳಿದರೆ, ಅಥವಾ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಪರಿಚಿತರಲ್ಲಿ ಯಾರಾದರೂ ಈ ಥರದಲ್ಲಿ ಅಲ್ಲಿ ಸುತ್ತಮುತ್ತ ಹೋಗಿ ವಾಪಸ್ ಬಂದಿಲ್ಲ ಅನ್ನೋದು ಯಾವಾಗಲೇ ಬೇಕಾದ್ರಾಗಲಿ, ಎಂಬತ್ತರ ದಶಕದಿಂದ ಇವತ್ತಿನವರೆಗೆ ಯಾವತ್ತಿಗಾದವರು ಕೂಡ ಆಗಿದ್ದರೂ ಕೂಡ ದಯವಿಟ್ಟು ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತದೆ, ಅದನ್ನು ನೋಟ್ ಮಾಡ್ಕೊಳ್ಳಿ, ದಯವಿಟ್ಟು ಕರೆ ಮಾಡಿ ತಿಳಿಸಿ. ಅಥವಾ ಲಕ್ಷ್ಮಿಯವರ ಜನವಾದಿ ಮಹಿಳಾ ಸಂಘಟನೆ ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇರುವಂತಹ, ಇಡೀ ದೇಶದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಒಂದು ಸಂಘಟನೆ, ಅವರ ಕಾರ್ಯಕರ್ತರನ್ನು, ಸ್ಥಳೀಯ ಲೀಡರ್ಗಳನ್ನ ಕೂಡ ನೀವು ಸಂಪರ್ಕ ಮಾಡಬಹುದು. ಮಾಡಿ ಒಂದು ಸುರಕ್ಷಿತವಾದಂತಹ ಒಂದು ವಾತಾವರಣ ಕಲ್ಪಿಸಬೇಕು ಅಂತ ಅವರು ಡಿಮ್ಯಾಂಡ್ ಅಂತೂ ಮಾಡಿದ್ದಾರೆ. ಡೆಫಿನೆಟ್ಲಿ ಅದನ್ನು ಮುಂದೆ ಒತ್ತುತ್ತಾರೆ ಸರ್ಕಾರದ ಮುಂದೆ ಅಂತ ಅನ್ನುವಂತಹ ಭರವಸೆ ಜನಶಕ್ತಿ ಮೀಡಿಯಾಕ್ಕಿದೆ. ಹಾಗಾಗಿ ಜನಶಕ್ತಿ ಮೀಡಿಯಾದ ಸಂಪರ್ಕ ಸಂಖ್ಯೆ ಆರು ಮೂರು ಆರು ಒಂದು ಒಂಬತ್ತು ಎಂಟು ನಾಲ್ಕು ಸೊನ್ನೆ ಎರಡು ಎರಡು, six three six one nine eight four zero double two. ಈ ನಂಬರಿಗೆ ಕರೆ ಮಾಡಿ ನಿಮಗೇನಾದರೂ ಅಂದರೆ ನಿಮ್ಮ ಕುಟುಂಬ, ಪರಿಚಿತರು ಯಾರಾದರೂ ಈ ಥರದಲ್ಲಿ ಅಸಹಜ ಸಾವಿಗೆ ಒಳಗಾಗದವರಲ್ಲಿ ನಮ್ಮವರು ಒಬ್ಬರು ಇರಬಹುದು ಅಂತ ಅನಿಸಿದರೆ ನಮಗೆ ಮಾಹಿತಿಯನ್ನು ಕೊಡಿ, ನಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡೋದಕ್ಕೆ. ಯಾಕೆ ಅಂತಂದರೆ ಒಂದು ಸುರಕ್ಷಿತವಾದಂತಹ ಒಂದು ರಾಜ್ಯ, ಒಂದು ವಾತಾವರಣ ನೆಲೆಗೊಳ್ಳಬೇಕು ಅಂತ ಅನ್ನೋದು ನಮ್ಮ ಆಶಯ. ಈ ಹಿನ್ನೆಲೆಯಲ್ಲಿ ಸೌಜನ್ಯ ಪ್ರಕರಣ ಮತ್ತು ಇತರ ಎಲ್ಲ ಅಸಹಜ ಸಾವುಗಳೆಂಬ ಹಣೆಪಟ್ಟಿಯನ್ನು ಕಟ್ಟಿರುವ ಸರಣಿ ಹತ್ಯೆ ಅಥವಾ ಕೊಲೆಗಳ ಪ್ರಕರಣಗಳಿಗೆ ನ್ಯಾಯ ಸಿಗಬೇಕು ಅಂತನ್ನೋದು ನಮ್ಮ ಆಶಯ. ಇದಾಗಿತ್ತು ನಮ್ಮ ಈ ಹೊತ್ತಿನ ಈ ವಿಶೇಷ ಮಾತುಕತೆ. ಜನಶಕ್ತಿ ಮೀಡಿಯಾವನ್ನು ನೋಡ್ತಾ ಇರಿ, ಜನಪರವಾದ ಮೀಡಿಯಾ ನಿಮ್ಮ ಮೀಡಿಯಾ. ಇದುವರೆಗೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ದರೆ ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರಿಪ್ಷನ್ ಮಾಡ್ಕೊಳ್ಳಿ ಮತ್ತು ನಮ್ಮ ಈ ಸ್ಟೋರಿಗಳನ್ನು, ವಿಷಯಗಳನ್ನು, ಸುದ್ದಿಗಳನ್ನು ನಿಮ್ಮ ಬಳಗಕ್ಕೆಲ್ಲ ಹಂಚಿ ಒಟ್ಟಿಗೆ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟೋಣ ಅಂತ ಹೇಳ್ತಾ, ಲಕ್ಷ್ಮಿಯವರೇ, ನಿಮಗೆ ಇಲ್ಲಿವರೆಗೆ ಬಂದು ಮಾತಾಡಿದ್ದಕ್ಕೆ ಜನಶಕ್ತಿ ಮೀಡಿಯಾದ ಎಲ್ಲ ವೀಕ್ಷಕರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ, ನಮಸ್ಕಾರ.